ಸ್ನೇಹಿತರೆ, ಇಂದು ಜನವರಿ ಹದಿನೇಳನೇ ತಾರೀಕು ಶುಕ್ರವಾರದ ದಿನ ಸಂಕಟಹರ ಚತುರ್ಥಿ ಇದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸಂಕಟಹರ ಚತುರ್ಥಿಗೆ ತುಂಬ ಪ್ರಾಧಾನ್ಯತೆ ಇದೆ. ಈ ಪವಿತ್ರವಾದ ದಿನ ಗಣಪತಿ ಪೂಜಿಸಿದರೆ ಜೀವನದಲ್ಲಿ ಇರುವ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ ಎಂಬ ವಿಶ್ವಾಸ. ಶುಕ್ರವಾರದ ದಿನ ಬರುವ ಸಂಕಟಹರ ಚತುರ್ಥಿ ತುಂಬ ಶಕ್ತಿವಂತವಾದದ್ದು. ಯಾರ ಜಾತಕದಲ್ಲಿ ಶುಕ್ರನ ಬಲ ಇರುತ್ತೋ ಅಂಥವರು ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಅವರಿಗೆ ಕುಬೇರ ರಾಜಯೋಗ ಸಿಗುತ್ತದೆ. ಆದ್ದರಿಂದ ಈ ಪವಿತ್ರವಾದ ಸಂಕಟಹರ ಚತುರ್ಥಿ ದಿನ ಒಂದು ಶಕ್ತಿವಂತವಾದ ಗಣಪತಿ ವ್ರತವನ್ನು ಆಚರಿಸಿ ಸಾಕು. ನಿಮ್ಮ ಜಾತಕದಲ್ಲಿ ಶುಕ್ರನ ಬಲ ಹೆಚ್ಚಾಗಿ ನೀವು ಶೀಘ್ರದಲ್ಲೇ ಧನವಂತರಾಗುವ ಅವಕಾಶ ಇರುತ್ತದೆ. ಆದ್ದರಿಂದ ಈ ಸಂಕಟಹರ ಚತುರ್ಥಿ ದಿನ ಗಣಪತಿಯನ್ನು ಹೇಗೆ ಪೂಜಿಸಬೇಕು, ಸಂಕಟಹರ ವ್ರತವನ್ನು ಹೇಗೆ ಮಾಡಬೇಕು, ಈ ವ್ರತವನ್ನು ಮಾಡದವರು ಏನು ಮಾಡಬೇಕು, ಅನುಸರಿಸಬೇಕಾದ ನಿಯಮಗಳಾವುವು, ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅಷ್ಟ ಐಶ್ವರ್ಯ ಲಭಿಸುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವ ಏಕೈಕ ವ್ರತ ಸಂಕಟಹರ ಚತುರ್ಥಿ ವ್ರತ. ಗಣಪತಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ಈ ತಿಥಿಯಲ್ಲಿ ತಿಥಿಗಳಲ್ಲಿ ಚತುರ್ಥಿ ತಿಥಿ ಒಂದು. ಆದ್ದರಿಂದ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ ಕೂಡ ಒಂದು ಸಾರಿ ಈ ವ್ರತವನ್ನು ಮಾಡಿ ನೋಡಿ, ಖಚಿತವಾಗಿ ಒಳ್ಳೆಯ ಫಲಿತಾಂಶ ಕಾಣುತ್ತದೆ. ಅಂತಹ ಶಕ್ತಿವಂತ ವ್ರತ ಈ ಗಣಪತಿ ವ್ರತ. ಈ ವ್ರತ ಮಾಡುವಂಥವರು ಉಪವಾಸವಿದ್ದು ಆ ದಿನ ಪೂರ್ತಿ ಉಪವಾಸ ಇದ್ದು ರಾತ್ರಿ ಭೋಜನ ಮಾಡಬಹುದು. ಜನವರಿ ಹದಿನೇಳನೇ ತಾರೀಕು ಶುಕ್ರವಾರದ ದಿನ ಸ್ತ್ರೀಯರು ಬೆಳಗ್ಗೆ ಶೀಘ್ರವಾಗಿ ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿ ಮನೆಯನ್ನೆಲ್ಲ ಶುಭ್ರಗೊಳಿಸಿದ ನಂತರ ಸ್ವಲ್ಪ ಅರಿಶಿಣ ನೀರನ್ನು ಮನೆಗೆಲ್ಲ ಪ್ರೋಕ್ಷಿಸಿಕೊಳ್ಳಿ. ಮನೆಯಲ್ಲಿ ಗಣಪತಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಮನೆಯಲ್ಲಿ ಪೂಜೆ ಪ್ರಾರಂಭಿಸುವ ಮುನ್ನ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟು ಇಡಿ. ಪೂಜಾ ಮಂದಿರದ ಮುಂದೆ ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿ. ನಿಮ್ಮ ಪೂಜಾ ಮಂದಿರದಲ್ಲಿ ಇರುವ ಗಣಪತಿ ಫೋಟೋಗೆ ಗಂಧ ಹಚ್ಚಿ ಕುಂಕುಮದ ಬೊಟ್ಟನ್ನು ಇಡಿ. ಹೂವಿಂದ ಅಲಂಕರಿಸಿ. ಹಳದಿ ಬಣ್ಣದ ಹೂವೆಂದರೆ ಗಣಪತಿಗೆ ಬಹಳ ಇಷ್ಟ. ಆದ್ದರಿಂದ ಹಳದಿ ಬಣ್ಣದ ಹೂವುಗಳಿಂದ ವಿನಾಯಕನನ್ನು ಪೂಜಿಸಿ. ನೀವು ಮಾಡೋ ಪೂಜೆಗೆ ಎರಡು ಪಟ್ಟು ಪುಣ್ಯ ಲಭಿಸುತ್ತದೆ.
ಕೆಂಪು ದಾಸವಾಳದ ಹೂವಿಂದ ಗಣಪತಿಯನ್ನು ಪೂಜಿಸಿದರೆ ಇನ್ನೂ ಒಳ್ಳೆಯ ಫಲ ಲಭಿಸುತ್ತದೆ. ಈ ವಿಧದಲ್ಲಿ ಗಣಪತಿ ಫೋಟೋ ಅಲಂಕರಿಸಿಕೊಂಡು ಗಣಪತಿ ಫೋಟೋಗೆ ಒಂದು ಏಲಕ್ಕಿ ಮಾಲೆ ಹಾಕಿ. ಏಲಕ್ಕಿ ಧನವನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಈ ಗಣಪತಿ ಪೂಜೆ ಮಾಡುವವರು ಇಪ್ಪತ್ತೊಂದು ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ಅರಿಶಿಣದ ದಾರದಲ್ಲಿ ಮಾಲೆಯನ್ನು ತಯಾರು ಮಾಡಿ ಗಣಪತಿ ಫೋಟೋಗೆ ಹಾಕಿ. ಗಣಪತಿಗೆ ಏಲಕ್ಕಿ ಮಾಲೆಯನ್ನು ಸರ್ ಸಮರ್ಪಿಸಿದರೆ ಕೋರಿದ ಕೋರಿಕೆಗಳನ್ನೆಲ್ಲ ನೆರವೇರಿಸುತ್ತಾರೆ. ನಿಮ್ಮ ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತದೆ. ಎಳ್ಳೆಣ್ಣೆಯಿಂದ ಆಗಲಿ ಅಥವಾ ಹಸುವಿನ ತುಪ್ಪದಿಂದ ಆಗಲಿ ವಿನಾಯಕನ ಫೋಟೋ ಮುಂದೆ ಒಂದು ದೀಪ ಬೆಳಗಿಸಿ. ಈ ಸಂಕಟಹರ ಚತುರ್ಥಿ ವ್ರತದಲ್ಲಿ ಅತ್ಯಂತ ಮುಖ್ಯವಾದದ್ದು ಏನೆಂದರೆ ಗಣಪತಿಗೆ ಮುಡುಪು ಕಟ್ಟುವುದು. ಗಣಪತಿ ಮುಂದೆ ದೀಪ ಬೆಳಗಿಸಿದ ನಂತರ ಒಂದು ಹಳದಿ ಬಣ್ಣದ ಬಟ್ಟೆ ಅಥವಾ ಜಾಕೆಟ್ ಪೀಸನ್ನು ಆಗಲಿ ತೆಗೆದುಕೊಳ್ಳಿ. ಈ ವಸ್ ಈ ವಸ್ತ್ರಕ್ಕೆ ತುದಿಗೆ ಅರಿಶಿಣವನ್ನು ಹಚ್ಚಿ ಗಣಪತಿ ನೆನೆಸ್ಕೊಂಡು ನಿಮ್ಮ ಮನಸ್ಸಲ್ಲಿ ಇರುವ ಕೋರಿಕೆಗಳನ್ನು ಮನಸಾರೆ ಸ್ವಾಮಿಯವರ ಹತ್ತಿರ ಹೇಳಿಕೊಂಡು ಮೂರು ಬೊಗಸೆ ಅಕ್ಕಿಯನ್ನು ತೆಗೆದುಕೊಂಡು ಈ ಹಳದಿ ವಸ್ತ್ರದಲ್ಲಿ ಹಾಕಿ. ಅದರಲ್ಲಿ ಎರಡು ವೀಳ್ಯದೆಲೆ, ಎರಡು ಒಣಖರ್ಜೂರ, ಎರಡು ಬಟ್ಟಲು ಅಡಿಕೆ ಹಾಗೂ ಹನ್ನೊಂದು ರೂಪಾಯಿ ದಕ್ಷಿಣೆಯನ್ನು ಹಾಕಿ ನಿಮ್ಮ ಮನಸ್ಸಲ್ಲಿ ಇರುವ ಕೋರಿಕೆಯನ್ನು ಮನಸಾರೆ ಗಣಪತಿಗೆ ಹೇಳಿಕೊಳ್ಳಿ. ಹರಕೆ ಕಟ್ಟಿ ಈ ಗಂಟನ್ನು ಗಣಪತಿ ಫೋಟೋ ಮುಂದೆ ಇಟ್ಟು ಮುಡಿಪಿಗೆ ಆರತಿ ಮಾಡಿ. ಒಂದು ತೆಂಗಿನಕಾಯಿಯನ್ನು ಒಡೆಯಿರಿ, ನಮಸ್ಕರಿಸಿಕೊಳ್ಳಿ. ಹೀಗೆ ಗಣಪತಿಗೆ ಪೂಜಿಸಿದ ನಂತರ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಹೇಳಿಕೊಂಡು ಪೂಜೆ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ವಿಪರೀತವಾದ ಐಶ್ವರ್ಯ ಹೆಚ್ಚಾಗುತ್ತದೆ, ಮನೆಯ ಆದಾಯ ಹೆಚ್ಚಾಗುತ್ತದೆ. ಸ್ವಲ್ಪ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಐದು ಪ್ರದಕ್ಷಿಣೆ ಮಾಡಿ ಈ ಗಣಪತಿ ವ್ರತ ಮುಗಿಸಿಕೊಳ್ಳಿ. ಈ ರೀತಿ ಬೆಳಗ್ಗೆ ಪೂಜಿಸಿ ಸಾಯಂಕಾಲ ಸೂರ್ಯಾಸ್ತದ ನಂತರ ಮತ್ತೆ ತಲೆ ಸ್ನಾನ ಮಾಡಿ ಪೂಜಾ ಮಂದಿರದಲ್ಲಿ ಒಂದು ದೀಪವನ್ನು ಬೆಳಗಿಸಿ ಗಣಪತಿ ಹತ್ತಿರ ಇರುವ ಮುಡಿಪನ್ನು ತೆಗೆದು ಅದರಲ್ಲಿರುವ ಅಕ್ಕಿಯನ್ನು ತೆಗೆದು ಆ ಅಕ್ಕಿಯಿಂದ ಸಿಹಿಯನ್ನು ಮಾಡಿ ಪೊಂಗಲ್ ಮಾಡಬಹುದು. ಗಣಪತಿಗೆ ನೈವೇದ್ಯವನ್ನು ಸಮರ್ಪಿಸಿ. ಮುಡಿಪಲ್ಲಿ ಇರುವ ಹನ್ನೊಂದೂರು ಬಟ್ಟಲು ಅಡಿಕೆ ಖರ್ಜೂರವನ್ನು ನಿಮ್ಮ ಬೀರುವಿನಲ್ಲಿ ಇಡಿ. ಈ ವಿಧದಲ್ಲಿ ಸಂಕಟಹರ ಚತುರ್ಥಿ ವ್ರತವನ್ನು ಆಚರಿಸಿಕೊಳ್ಳಿ. ಈ ವ್ರತ ಆಚರಿಸದೇ ಇರುವವರು ಉಪವಾಸ ಇದ್ದರೆ ಸಾಕು, ಒಳ್ಳೆಯ ಫಲಿತಾಂಶ ದೊರೆಯುತ್ತದೆ. ಹಾಗೆ ಉಪವಾಸ ಇರಲು ಸಾಧ್ಯವಾಗದವರು ಹಾಲು ಹಣ್ಣು ಸ್ವೀಕರಿಸಬಹುದು. ಬೆಳಗ್ಗೆಯಿಂದ ಉಪವಾಸವಿದ್ದು ಸಾಯಂಕಾಲ ನಕ್ಷತ್ರ ದರ್ಶನ ಮಾಡಿ ಉಪವಾಸ ಮುಗಿಸಬಹುದು. ಅಂದರೆ ನಕ್ಷತ್ರ ದರ್ಶನದ ನಂತರ ಭೋಜನವನ್ನು ಸ್ವೀಕರಿಸಿ. ಈ ಸಂಕಟಹರ ಚತುರ್ಥಿ ದಿನ ಹತ್ತಿರ ಇರುವ ಗಣಪತಿ ದೇವಾಲಯಕ್ಕೆ ಹೋಗಿ ದೇವಾಲಯದ ಸುತ್ತ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಿ.
ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಿತಾಂಶವನ್ನು ನೋಡ್ತೀರಾ. ಅಲ್ಲದೆ ಸಾಲದ ಸಮಸ್ಯೆ ಇರುವವರು ದೇವಾಲಯದಲ್ಲಿ ನಾಲ್ಕು ದೀಪವನ್ನು ಬೆಳಗಿಸಿ. ಈ ರೀತಿ ಬೆಳಗಿಸಿದರೆ ಶೀಘ್ರದಲ್ಲೇ ನಿಮ್ಮ ಸಾಲದ ಸಮಸ್ಯೆಗಳು ತೀರಿ ಹೋಗುತ್ತವೆ. ಈ ವ್ರತ ಆಚರಿಸುವುದು ಕಷ್ಟವೆಂದು ಭಾವಿಸುವವರು ಸಂಕಟಹರ ಕಥೆಯನ್ನು ಓದಿಕೊಂಡು ನಂತರ ಗಣಪತಿ ದೇವಾಲಯಕ್ಕೆ ಹೋಗಿ. ಈ ಸಂಕಟಹರ ಚತುರ್ಥಿ ದಿನ ಒಂದು ಶಕ್ತಿವಂತವಾದ ಮಂತ್ರವನ್ನು ಜಪಿಸಿ, ನಿಮಗೆ ವಿಪರೀತವಾದ ಅದೃಷ್ಟ ಬರುತ್ತದೆ. ಆ ಮಂತ್ರ ಯಾವುದೆಂದರೆ ಓಂ ಹ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪಿಸಿಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಹ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪಿಸಿಕೊಳ್ಳಿ. ಈ ಮಂತ್ರಕ್ಕೆ ಅತ್ಯಂತ ಶಕ್ತಿ ಇದೆ. ನಿಮ್ಮ ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು ಬರುತ್ತಿದ್ದರೆ ಒಂದು ಹಸಿರು ನಿಂಬೆಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮ ಬೊಟ್ಟು ಇಟ್ಟು ಈ ನಿಂಬೆಕಾಯಿಯನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಮೂಟೆ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ. ಹೀಗೆ ಮಾಡಿದರೆ ನಿಮ್ಮ ಮನೆಗೆ ಇರುವ ಅಷ್ಟದಾರಿದ್ರ್ಯ ತೊಲಗಿ ಹೋಗಿ ಹಣದ ವೃದ್ಧಿಯಾಗುತ್ತದೆ. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕೆಂದರೆ ಈ ಸಂಕಟಹರ ಚತುರ್ಥಿ ದಿನ ಯಾವುದಾದರೂ ಗಣಪತಿ ದೇವಾಲಯಕ್ಕೆ ಹೋಗಿ ನಿಮ್ಮ ಮಕ್ಕಳ ಕೈಯಲ್ಲಿ ಎಳ್ಳನ್ನು ದಾನ ಮಾಡಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿ ಜೀವನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಬರುತ್ತಾರೆ. ಈ ವಿಡಿಯೋದಲ್ಲಿ ತಿಳಿಸಿದಂತೆ ವ್ರತವನ್ನು ಆಚರಿಸಿ. ಗಣಪತಿ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಿಲ್ಲದೆ ಸುಖ ಸಂತೋಷದಿಂದ ಜೀವಿಸುತ್ತೀರಿ. ನಿಮ್ಮ ಸಕಲ ಕೋರಿಕೆಗಳು ಕೂಡ ನೆರವೇರುತ್ತವೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.